ದುಃಖನ ನಾಲ್ಕು ಜನಕ್ಕೆ ಹೇಳ್ದೇ ಇದ್ರೂ ಖುಷಿನ ನೂರು ಜನರ ಜೊತೆ ಹಂಚ್ಕೋಬೇಕಂತೆ. ಇದನ್ನ ಯಾಕೆ ಹೇಳ್ತಿದೀವಿ ಅಂದ್ರೆ, ನಿಮ್ಮ ಎಲ್ಲಾ ಪಾರ್ಟಿ ಇವೆಂಟ್ಸ್, ಫಂಕ್ಷನ್, ಸೆಲೆಬ್ರೇಷನ್ಗೆ ಎಂಬತ್ತರಿಂದ ಮುನ್ನೂರು ಜನರ ಕೆಪಾಸಿಟಿವರೆಗೆ ನಮ್ಮ ಪಾರ್ಟಿ ಹಾಲ್ ಗ್ರ್ಯಾಂಡ್ ಆಗಿ ರೆಡಿ ಇರುತ್ತೆ. ಇಲ್ಲಿ ನಿಮಗೆ T V speaker, mic, backdrop, grand Maharaja chair, A C ಮತ್ತೆ ಸ್ಪೆಷಲ್ ಲೈಟಿಂಗ್ ಅರೇಂಜ್ಮೆಂಟ್ ಜೊತೆ ಕ್ಲೋತ್ ಕವರ್ ಚೇರ್ ಮತ್ತೆ ಟೇಬಲ್ ಅವೈಲೇಬಲ್ ಇರುತ್ತೆ. ಪಾರ್ಟಿ ಆದ್ಮೇಲೆ ಊಟಕ್ಕೆ ಸಪರೇಟ್ ಹಾಲ್ ಅವೈಲೇಬಲ್ ಇದ್ದು, ಅಲ್ಲಿ ನಮ್ಮ ಸರ್ವರ್ಸ್ ಟ್ರೆಡಿಷನಲ್ ಅಟೈರ್ನಲ್ಲಿ ಸರ್ವ್ ಮಾಡ್ತಾರೆ. ನಿಮಗೆ ಇಷ್ಟವಾದ South Indian, North Indian, Chinese ಜೊತೆ ಯಾವುದೇ ತರ ಫುಡ್ ಬೇಕಿದ್ರೂ ನಮ್ಮಲ್ಲಿ ಸಿಗುತ್ತೆ. ನೀವು ನಮ್ಮ ಫ್ರೆಂಡ್ಸ್ ಪಾರ್ಟಿ ಹಾಲ್ನಲ್ಲಿ ನೂರ ಇಪ್ಪತ್ತು ಜನಕ್ಕಿಂತ ಅಥವಾ ಪ್ಯಾಲೇಸ್ ಪಾರ್ಟಿ ಹಾಲ್ನಲ್ಲಿ ಎಂಬತ್ತಕ್ಕಿಂತ ಹೆಚ್ಚು ಜನಕ್ಕೆ ಬುಕ್ ಮಾಡಿದ್ರೆ ಊಟದ ಚಾರ್ಜನ್ನ ಹೊರತುಪಡಿಸಿ ಪಾರ್ಟಿ ಹಾಲ್ ಕಂಪ್ಲೀಟ್ ಆಗಿ ಫ್ರೀ ಆಗಿ ಸಿಗುತ್ತೆ. ಇದು ನಮ್ಮ ರೋಟಿಘರ್ ಗಾಂಧಿ ಬಜಾರ್ ಬ್ರಾಂಚ್ ನಲ್ಲಿ ಇರೋದ್ರಿಂದ perfect location and complete celebration. Call ಮಾಡಿ, ಬುಕ್ ಮಾಡಿ.